ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಸೊ ಇವತ್ತಿನ ವ್ಲಾಗ್ನ ಈಗ ಶುರು ಮಾಡ್ತಾಯಿದ್ದೀನಿ. ಸೊ ಹಾಗೆ ಕಿಚನ್ ರೂಮ್ನ ಕ್ಲೀನ್ ಮಾಡ್ತಾಯಿದ್ದೆ, ಹಾಗೆ ಒಂದು ಕಿಚನ್ ಟಿಪ್ನ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ವ್ಲಾಗ್ನ ಶುರು ಮಾಡಿದ್ದೀನಿ. ಸೊ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಹಾಗೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಇವತ್ತು ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ, ಹಾಗೆ ಇವನು ಸಹ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡಿದ್ದೀನಿ. ಇವತ್ತು ಇವು ತುಂಬ ಕಪ್ಪಗಾಗ್ಬಿಟ್ರೆ ತೊಳೆಯೋದು ತುಂಬ ಕಷ್ಟ, ಎಷ್ಟು ಉಜ್ಜಿದ್ರೂ ಕ್ಲೀನೇ ಆಗೋದಿಲ್ಲ. ನಾನು ಮುಂಚೆ ಎಲ್ಲ ಸೋಪ್ ಹಾಕಿ ತೊಳಿತಾ ಇದ್ದೆ, ಅದು ಕ್ಲೀನಾಗಿ ಕ್ಲೀನ್ ಆಗ್ತಾ ಇರಲಿಲ್ಲ. ಸೊ ನಾನು ಇವಾಗ ಏನು ಮಾಡ್ತಾಯಿದ್ದೀನಿ ಅಂದರೆ, ಡೊಮೆಕ್ಸ್ ಅಥವಾ ಆಲ್ಪಿಕ್ಕು ಈ ಥರದ್ದನ್ನು ಹಾಕ್ಬಿಟ್ಟು ಒಂದು 20 ಮಿನಿಟ್ಸು 30 ಮಿನಿಟ್ಸ್ ಈ ಥರ ಬಿಟ್ಬಿಟ್ರೆ ಹಾಕ್ಬಿಟ್ಟು ನೀಟಾಗಿ ಎಲ್ಲ ನೆಂದ್ಕೊಂಬಿಡುತ್ತೆ. ಅದಾದಮೇಲೆ ಸ್ಕ್ರಬ್ಬರಲ್ಲಿ ನೀಟಾಗಿ ಉಜ್ಜಿಬಿಟ್ವಿ ಅಂದರೆ ಎಲ್ಲನೂ ಕಪ್ಪು ಇರೋ ಕಲೆಗಳ ಎಲ್ಲ ನೀಟಾಗಿ ಬಿಟ್ಕೊಳ್ಳುತ್ತೆ. ಹಾಗೆಯೇ ಸ್ಟೀಲ್ ಸ್ಕ್ರಬ್ಬರಲ್ಲಿ ಕ್ಲೀನ್ ಮಾಡಿಕೊಂಡ್ರೆ ತುಂಬ ಬೇಗ ಕ್ಲೀನ್ ಆಗಿಬಿಡುತ್ತೆ, ಅದು ಸ್ಟೀಲ್ ಇರುತ್ತೆ ಅಲ್ವಾ, ಹಂಗಾಗಿ. ನಾರ್ಮಲ್ಲಿ ಸ್ಕ್ರಬ್ಬರಲ್ಲಿ ಕ್ಲೀನ್ ಮಾಡ್ಕೊಂಡ್ರೆ ಅಷ್ಟು ಬೇಗ ಕ್ಲೀನ್ ಆಗೋದಿಲ್ಲ. ಈಗ ನಾನು ಕ್ಲೀನ್ ಮಾಡ್ಕೊತಾ ಇರೋ ಸ್ಕ್ರಬ್ಬರಲ್ಲಿ ಕೂಡ ಸ್ಟೀಲ್ ಕೂಡ ಮಿಕ್ಸ್ ಆಗಿದೆ, ಇದು ಚೆನ್ನಾಗಿ ಕೂಡ ಕ್ಲೀನಾಗಿ ಕ್ಲೀನ್ ಆಗುತ್ತೆ. ಸೊ ಇದನ್ನು ಒಂದು 5-6 ಮಿನಿಟ್ಸ್ ನೀಟಾಗಿ ಉಜ್ಜಿಬಿಟ್ರೆ ಆಯಿತು, ನೀಟಾಗಿ ನಿಧಾನವಾಗಿ ಎಲ್ಲನೂ ಹೋಗ್ಬಿಡುತ್ತೆ. ನೋಡ್ತಾ ಇರ್ಬೋದು ಸ್ಟಾರ್ಟಿಂಗಲ್ಲಿ ಯಾವ ಕಲರ್ ಇತ್ತು, ಉಜ್ಜುತ್ತಾ ಉಜ್ಜುತ್ತಾ ಯಾವ ಕಲರ್ ಆಗ್ತಾಯಿದೆ ಅಂತ ಹೇಳ್ಬಿಟ್ಟು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತಲೇ ಹೇಳ್ಬೋದು. ಇವನ್ನೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಕೈಗೆ ಗ್ಲೌಸು ಅಥವಾ ಕೈಗೆ ಕವರು ಆ ಥರ ಹಾಕ್ಕೊಂಡು ಕ್ಲೀನ್ ಮಾಡಿದರೆ ಒಳ್ಳೆಯದು ಅಂತ ಅನಿಸುತ್ತೆ. ಇದು ಸ್ವಲ್ಪ ಕೆಮಿಕಲ್ ಅಲ್ವಾ, ಹಂಗಾಗಿ. ಹಾಗೆ ಈಗ ನೀವು ನೋಡ್ತಾ ಇರ್ಬೋದು, ವಾಶ್ ಮಾಡೋದಕ್ಕಿಂತ ಮುಂಚೆ ಮತ್ತು ಈಗ ವಾಶ್ ಆದಮೇಲೆ ಯಾವ ಥರ ಕಲ್ಲರು ಡಿಫ್ರೆಂಟ್ ಇದೆ ಅಂತ ಹೇಳ್ಬಿಟ್ಟು. ತುಂಬ ಕಪ್ಪಗಿದ್ವು, ಈಗ ಎಲ್ಲ ವಾಶ್ ಮಾಡಿದಾದಮೇಲೆ ಎಷ್ಟು ಬ್ರೈಟಾಗಿ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು.
ಡೊಮೆಕ್ಸು ಅಥವಾ ಹಾಲ್ಪಿಕ್ಕು ಈ ಥರ ಹಾಕಿ ಒಂದು 20 ಮಿನಿಟ್ಸ್ ನೆನೆಸಿ ಸ್ಕ್ರಬ್ಬರಲ್ಲಿ ಉಜ್ಜೋದ್ರಿಂದ ತುಂಬ ಚೆನ್ನಾಗಿ ಕೊಳೆ ಎಲ್ಲ ಬಿಟ್ಕೊಂಡ್ಬಿಡುತ್ತೆ. ಅದಾದಮೇಲೆ ನೋಡಿ ಎಲ್ಲ ನೀಟಾಗಿ ತೊಳೆದ್ಬಿಟ್ಟು ಈಗ ಆರೋದಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಮತ್ತು ಸಾಯಂಕಾಲ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಕೊಬ್ಬರಿ ಮಿಠಾಯಿ ಮಾಡಿ ತುಂಬ ದಿನವೇ ಆಗೋಗ್ಬಿಟ್ಟಿತ್ತು. ಸೊ ಇವತ್ತು ಕೊಬ್ಬರಿ ಮಿಠಾಯಿ ಮಾಡೋಣ ಅಂತ ಹೇಳ್ಬಿಟ್ಟು ಇವತ್ತು ಕೊಬ್ಬರಿ ಮಿಠಾಯಿನ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಕಪ್ಪು ಕೊಬ್ಬರಿ ತುರಿನ ತೊಗೊಂಡಿದ್ದೀನಿ, ಅರ್ಧ ಕಪ್ಪು ಸಕ್ಕರೆ ತೊಗೊಂಡಿದ್ದೀನಿ, ಮತ್ತು GRBದು ಒಂದು 10 ರುಪೀಸು ತುಪ್ಪ ಬರುತ್ತಲ್ವ, ಅದನ್ನು ಒಂದು ಪಾಕೆಟನ್ನು ತೊಗೊಂಡಿದ್ದೀನಿ. ಹಾಗೆಯೇ ಒಂದು ಅರ್ಧ ಗ್ಲಾಸಷ್ಟು ಟೀ ಗ್ಲಾಸಲ್ಲಿ ಒಂದು ಅರ್ಧ ಗ್ಲಾಸಷ್ಟು ಹಾಲನ್ನು ತೊಗೊಂಡಿದ್ದೀನಿ. ನೀವು ಎಷ್ಟು ಮಾಡ್ತೀರಾ ಅನ್ನೋದ್ರ ಮೇಲೆ ಹಾಲು ಡಿಪೆಂಡ್ ಆಗುತ್ತೆ, ಸಕ್ಕರೆ ಹಾಲು ಇದೆಲ್ಲವನ್ನು. ನಾನು ಜಾಸ್ತಿ ಏನು ಮಾಡ್ಕೊತಿಲ್ಲ, ಒಂದು 8 ಅಥವಾ 10 ಆಗೋವಷ್ಟನ್ನು ಮಾಡ್ಕೊತಾ ಇದ್ದೀನಿ. ನಾನು ಜಾಸ್ತಿ ಹೊರ್ಗಡೆಯಿಂದ ತುಪ್ಪ ಎಲ್ಲ ತರಿಸೋದಿಲ್ಲ, ಮನೆಯಲ್ಲೇ ಮಾಡಿರೋ ತುಪ್ಪನ ಯೂಸ್ ಮಾಡ್ತೀನಿ. ಸೊ ಮನೆಯಲ್ಲಿ ತುಪ್ಪ ಎಲ್ಲ ಖಾಲಿಯಾಗಿತ್ತು ಅಲ್ವ, ಹಂಗಾಗಿ ಒಂದು 10 ರೂಪಾಯಿದು ಒಂದು ಪ್ಯಾಕೆಟನ್ನು ತರಿಸಿದ್ದೀನಿ ಅಷ್ಟೇ. ಹಾಗೆಯೇ ಒಂದು ಬಾಣಲಿ ಇಟ್ಕೊಂಡು ಒಂದು ಕಪ್ಪು ಕೊಬ್ಬರಿ ತುರಿನ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಲೈಟಾಗಿ ಬಿಸಿ ಮಾಡ್ಕೋಬೇಕು, ಜಾಸ್ತಿ ಏನು ಬಿಸಿ ಮಾಡ್ಕೊಳ್ಳೋದು ಬೇಡ, ಸ್ವಲ್ಪ ಲೈಟಾಗಿ ಬಿಸಿ ಆಗಿದೆ ಅನ್ನೋ ಥರ ಬಿಸಿ ಮಾಡಿಕೊಂಡ್ರೆ ಆಯಿತು. ಹಾಗೆ ಹಸಿ ತೆಂಗಿನಕಾಯಲ್ಲಿ ಸಹ ಮಾಡ್ಕೋಬೋದು, ಆದರೆ ಹಸಿ ತೆಂಗಿನಕಾಯಲ್ಲಿ ಮಾಡ್ಕೊಂಡಿರೋದು ಜಾಸ್ತಿ ದಿನ ಬರೋದಿಲ್ಲ, ಬೇಗ ಹಾಳಾಗ್ಬಿಡುತ್ತೆ. ಅದೇ ಕೊಬ್ಬರಿದಾದರೆ ಎಷ್ಟು ದಿನ ಇಟ್ಕೊಂಡ್ರೂ ಚೆನ್ನಾಗಿರುತ್ತೆ. ಹಾಗೆ ಒಂದು ಅರ್ಧ ಕಪ್ ಆಗೋಷ್ಟು ಸಕ್ಕರೆನ ಹಾಕ್ಕೊಂಡು ಅದನ್ನು ಸ್ವಲ್ಪ ಚೆನ್ನಾಗಿ ಕರ್ಗೋ ಥರ ಬಿಸಿ ಮಾಡ್ಕೊಳ್ಳೋಣ. ಅದು ಸಕ್ಕರೆ ಕರಗೋದಕ್ಕೆ ಸ್ವಲ್ಪ ಲೇಟಾಗುತ್ತೆ ಅಲ್ವಾ, ಹಾಗಾಗಿ ಹಾಲು ಸಹ ಇವಾಗ ಸ್ವಲ್ಪ ಹಾಕ್ಕೊತೀನಿ, ನೋಡ್ಕೊಂಡು ಎಷ್ಟು ಬೇಕೋ ಅಷ್ಟು. ಒಂದು ಅರ್ಧ ಗ್ಲಾಸಷ್ಟು ಹಾಕ್ಕೊಂಡು ಅದನ್ನು ಹಂಗೆ ಬಿಸಿ ಮಾಡ್ಕೊತಾ ಇದ್ದರೆ ಒಂದು ಮೀಡಿಯಮ್ ಆಗಿ ಉರಿನ ಇಟ್ಕೋಬೇಕು. ಲೈಟಾಗಿ ಬಿಸಿ ಮಾಡ್ಕೊತಾ ಇದ್ದರೆ ಅದು ಹಂಗೆ ಕರಗುತ್ತೆ ಸಕ್ಕರೆ ಎಲ್ಲನ. ಉರಿನ ಸ್ವಲ್ಪ ಜೋರು ಇಟ್ಕೊಂಡ್ಬಿಟ್ವಿ ಅಂದರೆ ಕೊಬ್ಬರಿ ಎಲ್ಲ ಸೀದಂಗೆ ಆಗ್ಬಿಡುತ್ತೆ. ಹಾಗಾಗಿ ಸಣ್ಣ ಉರಿನಲ್ಲೇ ಇಟ್ಕೊಂಡು ಬಿಸಿ ಮಾಡ್ಕೊಬೇಕು. ಅದು ನಿಧಾನವಾಗಿ ಹಂಗೆ ಕರಗ್ತಾ ಬರುತ್ತೆ. ಹಾಗೆಯೇ ಈಗ ನೋಡ್ತಾ ಇರ್ಬೋದು, ಈಗ ಕೊಬ್ಬರಿ ಸಹ ಸ್ವಲ್ಪ ಉಂಡೆ ಉಂಡೆ ಅನ್ನೋ ಥರ ಆಗ್ತಾಯಿದೆ. ಹಾಗೆಯೇ ಒಂದು ಸ್ಪೂನಷ್ಟು ತುಪ್ಪ ಸಹ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಇದರಲ್ಲಿ ಜಾಸ್ತಿ ಏನಿರೋದಿಲ್ಲ, ಒಂದು ಸ್ಪೂನಷ್ಟು ಅಷ್ಟೇ ಇರುತ್ತೆ. ತುಪ್ಪ ಹಾಕೋದ್ರಿಂದ ಫ್ಲೇವರು ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ತುಪ್ಪನ ಹಾಕ್ಕೊತಾ ಇದ್ದೀನಿ. ಇಲ್ಲ ಎಣ್ಣೆ ಸಹ ಯೂಸ್ ಮಾಡ್ಬೋದು. ತುಪ್ಪ ಸಹ ಹಾಕ್ಕೊಂಡು ಸ್ವಲ್ಪ ಹೊತ್ತು ಹಂಗೇ ಬಿಸಿ ಮಾಡ್ಕೊಳ್ಳೋಣ. ಮತ್ತು ಹಾಗೆಯೇ ಇದ್ರ ಜೊತೆಗೆ ಏಲಕ್ಕಿ ಪೌಡರ್ ಇತ್ತು ಅಂದರೆ ಏಲಕ್ಕಿ ಪೌಡರ್ ಸಹ ಹಾಕ್ಕೊಳ್ಳಿ, ಇಲ್ಲಾಂದರೆ ಏಲಕ್ಕಿನ ಕುಟ್ಬಿಟ್ಟು ಪುಡಿ ಪುಡಿ ಥರ ಮಾಡಿಕೊಂಡು ಅದನ್ನು ಸಹ ಆ್ಯಡ್ ಮಾಡ್ಕೊಳ್ಬೋದು. ಈಗ ನಾನು ಏಲಕ್ಕಿನೇ ಜಜ್ಜಿಬಿಟ್ಟು ಅದನ್ನೇ ಮತ್ತು ಒಂದು ಸ್ವಲ್ಪ ಅಂಟು ಬಂದರೆ ಸಾಕು, ಜಾಸ್ತಿ ಎಲ್ಲ ಅಂಟು ಬರೋದು ಬೇಡ. ಒಂದೆಳೆ ಪಾಕ ಬರೋವರೆಗೂ ಎಲ್ಲನ ಬಿಡಬೇಡಿ, ಅಷ್ಟೊಂದು ಚೆನ್ನಾಗಿರೋದಿಲ್ಲ. ಒಂದು ಸ್ವಲ್ಪ ಹಿಂಗೆ ಮುಟ್ಟಿದರೆ ಅಂಟುತ್ತೆ ಅಂತ ಅನ್ಸೋವರೆಗೂ ಅದನ್ನು ಬಿಸಿ ಮಾಡ್ಕೊಳ್ಳಿ. ಅದಾದಮೇಲೆ ಸ್ಟವ್ನ ಆಫ್ ಮಾಡಿಬಿಡಿ. ಈಗ ರೆಡಿ ಆಯಿತು ಕೊಬ್ಬರಿ ಮಿಠಾಯಿ ಸಹ. ಈಗ ಒಂದು ಪ್ಲೇಟಲ್ಲಿ ಹಾಕೋಬಿಟ್ಟು ನೀಟಾಗಿ ಹರಡ್ಕೊಂಡು ನಮಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಮಾಡ್ಕೊಬೋದು.
ನಾನೀಗ ಇದನ್ನೆಲ್ಲ ಒಂದು ತಟ್ಟೆಗೆ ಸುರ್ಕೊಂಬಿಟ್ಟು ಸ್ಪೂನಲ್ಲೇ ನೀಟಾಗಿ ಪ್ರೆಸ್ ಮಾಡ್ಕೊತೀನಿ. ಅದು ಟೈಟಾಗಿ ಕುತ್ಕೊಬೇಕು, ಅದು ಕೊಬ್ಬರಿ ಎಲ್ಲ ಇರುತ್ತೆ ಅಲ್ವಾ, ಹೀಗೆಲ್ಲ ಪ್ರೆಸ್ ಮಾಡಿಬಿಟ್ರೆ ಅದು ನೀಟಾಗಿ ಕುತ್ಕೊಳ್ಳುತ್ತೆ. ಒಂದು 20 ನಿಮಿಷ ಬಿಟ್ಬಿಟ್ರೆ ಎಲ್ಲ ತಣ್ಣಗೆ ಆರಿಬಿಡುತ್ತೆ. ತಣ್ಣಗಾಗಿದ ನಂತರ ಕಟ್ ಮಾಡೋಕ್ಕೆ ಚೆನ್ನಾಗಿ ಬರುತ್ತೆ. ಹಸಿ ಅದನ್ನೇ ಕಟ್ ಮಾಡೋಕ್ಕೆ ಹೋದ್ವಿ ಅಂದರೆ ಅದು ನೀಟಾಗಿ ಬರೋದಿಲ್ಲ. ಚೆನ್ನಾಗಿ ತಣ್ಣಗೆ ಕೂಲ್ ಆಗಿಬಿಟ್ರೆ ಕಟ್ ಮಾಡೋಕ್ಕೂ ಸಹ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಸಹ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಈಗ ಒಂದು 20 ಮಿನಿಟ್ಸ್ ಬಿಟ್ಬಿಡ್ತೀನಿ. ಅಷ್ಟರೊಳಗೆಲ್ಲ ಚೆನ್ನಾಗಿ ಆರಿಬಿಡುತ್ತೆ. ಈಗ ನೋಡ್ತಾ ಇರ್ಬೋದು, ಒಂದು ಹಾಫ್ ಆನ್ ಅವರೇ ಬಿಟ್ಟೆ ನಾನು ತಣ್ಣಗಾಗಲಿ ಅಂತ ಹೇಳ್ಬಿಟ್ಟು. ಈಗ ನನಗೆ ಯಾವ ಶೇಪಿಗೆ ಬೇಕೋ ಆ ಶೇಪಿಗೆ ಕಟ್ ಮಾಡಿಕೊಂಡ್ರೆ ಆಯಿತು, ಆ ಶೇಪಿಗೆ ಬಂದುಬಿಡುತ್ತೆ. ನಾನು ಸ್ಕ್ವಯರ್ ಶೇಪಲ್ಲೇ ಕಟ್ ಮಾಡ್ಕೊತಾ ಇದ್ದೀನಿ.
ಆ್ಯಂಡ್ ಈ ವ್ಲಾಗ್ ಒಂದು ಸ್ವಲ್ಪ ಆದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇದುವರೆಗೂ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ಬೆನಿಫಿಟ್ ವಿಡಿಯೋದೊಂದಿಗೆ ಸಿಗೋಣ. Thanks for watching.